ಹೆಸರು ಸಿದ್ದಪ್ಪ ಸಂಗಣ್ಣವರಂತ, ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಏನು ಇದೇ ಏಳನೇ ತಾರೀಕು, ಫೆಬ್ರವರಿ ಏಳನೇ ತಾರೀಕು OPS ಹಕ್ಕೊತ್ತಾಯದ ಒಂದು ಧರಣಿ ಉಪವಾಸ ಸತ್ಯಾಗ್ರಹ ಒಂದು ಫ್ರೀಡಂ ಪಾರ್ಕಲ್ಲಿ ನಡೀತಾ ಇದೆ. ಈ ಒಂದು ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಜಿಲ್ಲೆ ತಾಲೂಕುಗಳಿಂದಲೂ ಕೂಡ ಲಕ್ಷಾಂತರ ನೌಕರರು ಈ ಹೋರಾಟದಲ್ಲಿ ಭಾಗವಹಿಸ್ತಿದ್ದಾರೆ. ಕೇವಲ ಸರ್ಕಾರಿ ನೌಕರರು ಮಾತ್ರ ಅಷ್ಟೇ ಅಲ್ಲ, ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು ಮತ್ತು ನಿಗಮ ಮಂಡಳಿ ನೌಕರರು ಮತ್ತು ಅಟಾನಮಸ್ ಬಾಡಿ ನೌಕರರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಿದ್ದಾರೆ. ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದೇನಂದ್ರೆ, ಸರ್ಕಾರಿ ನೌಕರ ಒಂದು NPS ನೌಕರರ ಒಂದು ಬದುಕಿನ ಹೋರಾಟ ಇದಾಗಿರೋದ್ರಿಂದ ಕಳೆದ ಹತ್ತು ವರ್ಷದಿಂದ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ ಸಂಘ ಹೋರಾಟ ಮಾಡ್ಕೊಂಡ್ ಬಂದಿದೆ. ಆ ಹೋರಾಟದ ಫಲವಾಗಿ ಇವತ್ತು ನಾವು D C R G family pension ಅನ್ನ NPS ನೌಕರರಿಗೆ, ರಾಜ್ಯದ NPS ನೌಕರರು ಅದರ ಸೌಲಭ್ಯವನ್ನು ಪಡಿತಾ ಇದ್ದಾರೆ. ಮರಣ ಹೊಂದಿರತಕ್ಕಂಥ ನೌಕರರಿಗೆ, ನಿವೃತ್ತಿ ಆಗಿರ್ತಕ್ಕಂಥ ನೌಕರರಿಗೆ D C R G family pension ಕೊಡ್ತಾ ಇದೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ, ಕೆಲವು ಸಂಘಟನೆಗಳು ತಮ್ಮ ತಮ್ಮ ಉದ್ದೇಶಕ್ಕಾಗಿ ನಾವು D C R G family pension ಮಾಡಿಸ್ಕೊಂಡಿದೀವಿ ಅಂತಕ್ಕಂಥದ್ದನ್ನ ಈಗಾಗಲೇ ಹೇಳ್ಕೊಳ್ತಾ ಇದ್ದಾರೆ. ಅದಕ್ಕೆ ಪರ್ಯಾಯವಾಗಿ ಸಂಘಟನೆಗೆ ಅಡ್ರೆಸ್ ಮಾಡಿರ್ತಕ್ಕಂಥ ಪತ್ರಗಳನ್ನು ತು- ಕೂಡ ಸಂಘಟನೆ ಎಲ್ಲರೂ ಕೂಡ ಗಮನಿಸಿದ್ರಿ. ಇದ್ರ ಜೊತೆ ಬಹು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ಆ, ಕೆಲವು ಸಂಘಟನೆಯವರು ಗೆದ್ದಿರ್ತಕ್ಕಂಥ ಪದಾಧಿಕಾರಿಗಳಿಗೆ ಈ ಹೋರಾಟದಲ್ಲಿ ಭಾಗವಹಿಸಬಾರ್ದು, ನಿಮ್ಮನ್ನ ಆ, ಸಂಘ ವಿರೋಧಿ ಚಟುವಟಿಕೆಯಿಂದ ಉಚ್ಚಾಟಿಸ್ತೇವೆ ಅಂತಕ್ಕಂಥ ಸಂದೇಶಗಳನ್ನು ಕೂಡ ರವಾನಿಸ್ತಾ ಇದ್ದಾರೆ. ನಾವು ಇಲ್ಲಿ ಎಲ್ಲರೂ ಕೂಡ ಒಂದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಏನಪ್ಪಾ ಅಂದ್ರೆ, ಇದು ನೌಕರ ಪರವಾಗಿರ್ತಕ್ಕಂಥ ಹೋರಾಟ ಮತ್ತು ನೌಕರರಿಗೆ ತಮ್ಮ ನಿವೃತ್ತಿಯ ನಂತರ ಸಂಧ್ಯಾಕಾಲದ ಬದುಕಿಗೆ ಒಂದು ಭದ್ರತೆಯನ್ನು ಕೊಡ್ತಕ್ಕಂಥ ಹೋರಾಟ ಆಗಿರೋದ್ರಿಂದ ಎಲ್ಲ ಸಂಘಟನೆಗಳನ್ನು ಕೂಡ ಮುಕ್ತವಾಗಿ, ಈಗ ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಸಂಘಟನೆಗಳಿಗೂ ಕೂಡ ಪತ್ರ ಮುಖಾಂತರ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ ನೇರವಾಗಿ. ಇದ್ರ ಜೊತೆಗೆ ನಾವು ಈ ಮಾಧ್ಯಮ, ನಿಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬ ನೌಕರರು ಕೂಡ ನಿವೃತ್ತಿಯ ನಂತರ ಅವರ ಬದುಕು ಬೀದಿಗೆ ಬರಬಾರ್ದಂದ್ರೆ ನಾವು ಇವತ್ತು ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತಕ್ಕಂಥ ಕಾಲಘಟ್ಟದಲ್ಲಿ ಇದ್ದೀವಿ. ಸರ್ಕಾರ ನಮಗೆ ಭರವಸೆ ಕೊಟ್ಟಿದೆ. ಆ ಭರವಸೆಯನ್ನ ಕಾಲ ವಿಳಂಬ ಮಾಡದೆ ಅನುಷ್ಠಾನಗೊಳಿಸಬೇಕು ಅಂತ ಅಂತಕ್ಕಂಥ ಒಂದು ಆಗ್ರಹ ಪೂರ್ವಕವಾಗಿರ್ತಕ್ಕಂಥ, ಒಂದು ಒತ್ತಾಯ ಪೂರ್ವಕವಾಗಿರ್ತಕ್ಕಂಥ ಹೋರಾಟ ಇದಾಗಿರೋದ್ರಿಂದ ಸಮಸ್ತ ರಾಜ್ಯದ ಎಲ್ಲ ಸರ್ಕಾರಿ, ಅನುದಾನಿತ ಮತ್ತು ನಿಗಮ ಮಂಡಳಿ ನೌಕರರು, K E B, K P T C L, BESCOM ನೌಕರರು ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಬೆಂಬಲಿಸಬೇಕಂತ ತಮ್ಮ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.